ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಹೀಗೆ ಒಂದು ಹಾಡಿದೆ, ಇಟ್ಟಿಗೆ ಮೇಲೆ ನಿಂತ ವಿಠ್ಠಲ ಅಂತೇಳಿ ಒಂದು ಹಾಡಿದೆಯಲ್ವಾ? ಈ ಹಾಡಲ್ಲಿ ವಿಠ್ಠಲ ಇಟ್ಟಿಗೆ ಮೇಲೆ ನಿಂತಿದ್ದಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಇಟ್ಟಿಗೆ ಮೇಲೆ ನಿಂತಂತ ದೇವರು ಅಲ್ಲಿ ಯಾಕೆ ನಿಂತರು, ಅದು ಪಂಡರಾಪುರದಲ್ಲೇ ಯಾಕೆ ನಿಂತರು ಅನ್ನೋದಕ್ಕೆ ಒಂದು ಸ್ವಾರಸ್ಯವಾದ ಕಥೆ ಇದೆ. ಪಂಡರಾಪುರದ ಪಾಂಡುರಂಗ ಇಟ್ಟಿಗೆ ಮೇಲೆ ಯಾಕೆ ನಿಂತ ತಿಳ್ಕೋಬೇಕಾ? ಈ ಕತೆ ಕೇಳಿ. ಒಂದಾನೊಂದು ಕಾಲದಲ್ಲಿ ಪುಂಡರೀಕ ಅನ್ನುವಂಥ ಒಬ್ಬ ದೇವರ ಭಕ್ತ ಇದ್ದ. ಅವನಿಗೆ ಇಬ್ರು ತಂದೆ ತಾಯಿಗಳಿದ್ರು. ಅವರಿಗೆ ತುಂಬಾ ವಯಸ್ಸಾಗಿತ್ತು. ಪುಂಡರೀಕ ತುಂಬಾ ದೇವರ ಭಕ್ತ ಆಗಿದ್ರು ಕೂಡ ಅವರ ತಂದೆ ತಾಯಿಗಳನ್ನ ಮಾತ್ರ ಅಲಕ್ಷ್ಯ ಮಾಡ್ತಿದ್ದ. ಪುಂಡರೀಕ ಒಂದಿನ ಕಾಶಿ ಯಾತ್ರೆಗೆ ಹೋಗ್ಬೇಕು ಅಂಥೇಳಿ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು, ನಾನು ಕಾಶಿ ಯಾತ್ರೆಗೆ ಹೋಗ್ತಿದ್ದೀನಿ, ನಾನು ಕಾಶಿ ನೋಡ್ಬೇಕು ಅಂತ ಆಸೆ ಇದೆ ಅಂತ ಹೇಳಿ ಹೋಗ್ಲಿಕ್ಕೆ ತಯಾರಾಗ್ತಾನೆ. ಆಗ ಅವರ ಅಪ್ಪ ಅಮ್ಮ ಹೇಳ್ತಾರೆ, ಮಗು ನಾವು ಬರ್ತೇವೆ, ನಮ್ಮನ್ನು ಕರ್ಕೊಂಡು ಹೋಗು ಮಗು ಅಂತ ಕೇಳ್ತಾರೆ. ಛೇ, ನಿಮ್ಮೊಡನೆ ನಾನು ಕಾಶಿಗೆ ಹೋಗೋದೆ? ನಿಮ್ಮನ್ನ ಕಟ್ಕೊಂಡ್ರೆ ನಾನು ಕಾಶಿಗೆ ತಲುಪೋಕ್ಕಾಗೋದಿಲ್ಲ, ನಿಮಗೆ ಕಣ್ಣು ಬೇರೆ ಕಾಣೋದಿಲ್ಲ, ಅದು ಹ್ಯಾಗ್ ಬರ್ತೀರಾ, ಸುಮ್ಮನೆ ಇರಿ ಇಲ್ಲೇ ಅಂತ ಹೇಳಿ ಪುಂಡರೀಕ ಅವರನ್ನ ಅಲ್ಲೇ ಬಿಟ್ಟು ತಾನು ಕಾಶಿಗೆ ಹೊರಡೋಕೆ ಶುರು ಮಾಡ್ತಾನೆ. ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ದಾರಿಲಿ ಒಂದು ಕಾಡು ಸಿಗುತ್ತೆ. ಆ ಕಾಡ್ ಹತ್ರ ಒಂದು ಆಶ್ರಮ ಇತ್ತು. ಈ ಪುಂಡರೀಕನಿಗೆ ಅಲ್ಲಿಂದ ಕಾಶಿಗೆ ಹೇಗೆ ಹೋಗ್ಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಆ ಆಶ್ರಮಕ್ಕೆ ಹೋಗಿ ಅಲ್ಲಿ ಯಾರಾದ್ರೂ ಇದ್ರೆ ಕಾಶಿಗೆ ದಾರಿ ಹೇಗೆ ಅಂತ ಕೇಳಬೇಕು ಅಂತ ಅನ್ಕೊಂಡು ಆ ಆಶ್ರಮದೊಳಗೆ ಹೋಗ್ತಾನೆ. ಹೋದ್ರೆ ಅಲ್ಲಿ ಕಕ್ಕುಟ ಮಹರ್ಷಿಗಳು ತಮ್ಮ ತಂದೆ ತಾಯಿಗಳ ಸೇವೆ ಮಾಡ್ತಾ ಇದ್ರು. ಅದನ್ನ ಪುಂಡರೀಕ ನೋಡ್ತಾನೆ. ನೋಡ್ಬಿಟ್ಟು ಅಲ್ಲಿ ಹೋಗಿ ಮಹರ್ಷಿಗಳಿಗೆ ಕೇಳ್ತಾನೆ, ಮುನಿವರ್ಯ, ಕಾಶಿ ಇಲ್ಲಿಗೆ ಎಷ್ಟು ದೂರ ಹೇಳ್ಬೋದಾ? ಆಗ ಆ ಮಹರ್ಷಿ ಹೇಳ್ತಾರೆ, ಅಯ್ಯ, ನಾನು ಯಾವ ಕಾಶಿಯನ್ನೂ ಕಾಣೆ, ನನ್ನ ತಂದೆ ತಾಯಿಗಳ ಸನ್ನಿಧಿಯೇ ನನಗೆ ಕಾಶಿ. ಅವರ ಮಾತನ್ನ ಕೇಳಿ ಪುಂಡರೀಕನಿಗೆ ಜ್ಞಾನೋದಯ ಆಗತ್ತೆ. ಅಯ್ಯೋ, ನಾನೆಂಥ ಪಾಪಿ, ಕಾಶಿ ನೋಡಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿನ, ಅದೂ ವಯಸ್ಸಾದಂತಹ ಕಣ್ಣು ಕಾಣಿಸದೇ ಇರುವಂತಹ ತಂದೆ ತಾಯಿಗಳನ್ನ ಒಬ್ಬಂಟಿಯಾಗಿ ಮನೇಲಿ ಬಿಟ್ಟು ನಾನು ಹೋಗ್ತಾ ಇದ್ದೀನಲ್ಲ, ನಂದು ಎಂಥ ತಪ್ಪು ಅಂತ ಅರ್ಥ ಆಗಿ ಅವನು ಕಾಶಿಗೆ ಹೋಗೋದನ್ನ ಬಿಟ್ಟು ತನ್ನ ಊರಿಗೆ ವಾಪಸ್ ಹೋಗ್ತಾನೆ.
ಅಮ್ಮ, ಅಪ್ಪ, ನನ್ನ ತಪ್ಪುಗಳನ್ನ ಕ್ಷಮಿಸಿ ಅಪ್ಪ. ನಿಮ್ಮ ಸೇವೆಗಿಂತ ಮಿಗಿಲಾದ ಸೇವೆ ಬೇರೆ ಯಾವುದೂ ಇಲ್ಲ, ಕ್ಷಮಿಸಿ ನನ್ನ ಅಂತ ಹೇಳಿ ಅವರ ತಂದೆ ತಾಯಿ ಕಾಲಿಗೆ ಬೀಳ್ತಾನೆ. ಅಲ್ಲಿಂದ ಮುಂದೆ ತನ್ನ ತಂದೆ ತಾಯಿಗಳ ಸೇವೆಯಲ್ಲಿಯೇ ಅವನು ದಿನಗಳನ್ನು ಕಳೀತಾನೆ. ಅವನ ಭಕ್ತಿಗೆ ಮೆಚ್ಚಿ ಒಂದಿನ ಶ್ರೀಕೃಷ್ಣ ಅವರ ಮನೆಗೆ ಬರ್ತಾನೆ. ದೇವರ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಬಂದು ಬಾಗ್ಲಲ್ಲಿ ನಿಂತ್ಕೋತಾನೆ. ತಂದೆ ತಾಯಿಗಳ ಸೇವೆ ಮಾಡ್ತಿದ್ದಂಥ ಪುಂಡರೀಕ ದೇವ್ರು ಬಂದತ್ರ ಕೃಷ್ಣನ ಕಡೆ ನೋಡಲೇ ಇಲ್ಲ. ಆಗ ಕುರುಡರಾಗಿದ್ದಂಥ ತಂದೆ ತಾಯಿಗಳೇ ಏನೋ ಶಬ್ದ ಆದ ಹಾಗಾಗಿ ಹೇಳ್ತಾರೆ, ಪುಂಡರೀಕ, ಯಾರೋ ನಿನ್ನನ್ನು ಹುಡ್ಕೊಂಡು ಬಂದಿರೋ ಹಾಗಾಗಿದೆ ನೋಡು, ಏನೋ ಶಬ್ದ ಆಗ್ತಿದೆ ಬಾಗ್ಲತ್ರ. ಪುಂಡರೀಕ ತಿರುಗಿ ನೋಡ್ತಾನೆ, ಭಗವಂತ, ಸಾಕ್ಷಾತ್ ಭಗವಂತ ನಿಂತಿರ್ತಾನೆ. ಆಗ ಪುಂಡಲಿಕ ದೇವರಿಗೆ ನಮಸ್ಕಾರ ಮಾಡಿ ಒಂದು ಅಲ್ಲೇ ಇದ್ದಂಥ ಒಂದು ಇಟ್ಟಿಗೆ ಕೊಡ್ತಾನೆ. ಪರಮಾತ್ಮ, ದಯವಿಟ್ಟು ಇಲ್ಲಿ ಕುಳಿತುಕೊಳ್ಳಿ, ನನ್ನ ತಂದೆ ತಾಯಿಗಳ ಸೇವೆ ಮುಗಿದ ಬಳಿಕ ನಿಮ್ಮನ್ನ ಪೂಜೆ ಮಾಡೋಕೆ ಬರ್ತೇನೆ. ಆಗ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಭಗವಂತ ತನ್ನ ಭಕ್ತನಾದಂಥ ಪುಂಡರೀಕ ಕೊಟ್ಟಂತ ಇಟ್ಟಿಗೆನ ತಗೊಂಡು ಅದನ್ನ ತನ್ನ ಪಾದದ ಕೆಳಗಡೆ ಇಟ್ಟು ಅದರ ಮೇಲೆ ನಿಂತ್ಕೋತಾನೆ. ಅಲ್ಲಿ ಭಕ್ತನಿಗಾಗಿ ಕಾಯ್ಕೊಂಡು ನಿಂತಂತ ವಿಠಲ ಪಾಂಡುರಂಗ ವಿಠಲ ಆಗ್ತಾನೆ. ಅವರು ಇದ್ದಂಥ ಜಾಗದ ಹೆಸರು ಪಂಡರಾಪುರ. ಹಾಗಾಗಿ ಪಂಡರಾಪುರದಲ್ಲಿ ಪಾಂಡುರಂಗ ನೆಲೆಸಿದ್ದಾನೆ. ಅದು ಇಟ್ಟಿಗೆ ಮೇಲೆ ನಿಂತುಕೊಂಡು ತನ್ನ ಭಕ್ತ ಪುಂಡಲೀಕ ಅವರ ತಂದೆ ತಾಯಿಗಳ ಪೂಜೆಯನ್ನ ಮುಗಿಸಿ ನನ್ನ ಹತ್ರ ಬರಲಿ, ಬರ್ತಾನೆ ಅಂತ ಭಕ್ತನಿಗಾಗಿ ಕಾಯ್ತಾ ನಿಂತಿರುವಂಥ ಪಂಡರಾಪುರದ ಪಾಂಡುರಂಗ ಈ ವಿಠಲ. ಪುಂಡರೀಕ ಇದ್ದಂಥ ಆ ಸ್ಥಳದಲ್ಲೇ ಈಗ ಪಂಡರಾಪುರದಲ್ಲಿರುವಂಥ ಪಾಂಡುರಂಗ ಸ್ವಾಮಿ ಇಟ್ಟಿಗೆ ಮೇಲೆ ನೆಲೆಸಿರುವನು ಅಂತಲೂ, ಅಲ್ಲಿ ಕುಳಿತೇ ಪುಂಡರೀಕನ ಮಾತಾಪಿತೃ ಭಕ್ತಿಗೆ ಮೆಚ್ಚಿ ಅವನಿಗೆ ವರ ನೀಡಿದ ಅಂತಲೂ ಪ್ರತೀತಿ ಇದೆ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.